ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Because ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋವನ್ನು ನೋಡ್ತಾ ಇದ್ದೀರಾ. ಸೊ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ತದನಂತರ ವಿಡಿಯೋವನ್ನು ನೋಡೋಕ್ಕೆ ಮುಂದುವರಿಸಿ. Thank you so much. So guys, ಇಂದಿನ ಒಂದು ಟಾಪಿಕ್ ಬಂದು, ನೀವೇನಾದರೂ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿ ಇದ್ದರೆ ಅಥವಾ ಎಷ್ಟೋ ದಿವಸ ಆಯಿತು ಮೇಡಮ್ ಅವ್ರ ಭೇಟಿ ನನಗೆ ಮತ್ತೆ ಮಾಡ್ಲಿಕ್ಕೆ ಆಗುತ್ತೋ ಇಲ್ವೋ ಅಂತ ಎಷ್ಟೋ ಜನ ನೀವು ಏನಾದರೂ ತುಂಬ ಟೆನ್ಷನ್ ಅಥವಾ ಗಾಬರಿನಲ್ಲಿದ್ದರೆ, ಸೊ ಈ ಒಂದು ವಿಡಿಯೋ ಮುಖಾಂತರ ಮತ್ತೆ ನಿಮ್ಮ ಒಂದು ಪರ್ಸನ್ನೊಂದಿಗೆ ನಿಮ್ಮ ಒಂದು ಭೇಟಿ ಅಂತಕ್ಕಂಥದ್ದು ಆಗುತ್ತಾ ಇಲ್ವಾ, ಅಥವಾ ಆಗೋ ಹಾಗಿದ್ರೆ ಯಾವಾಗ ಆಗ್ಬೋದು, ಯಾವ ಥರ ಅವರ ಒಂದು ಎನರ್ಜೀಸ್ ಇದೆ, ಇದೆಲ್ಲವನ್ನು ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಖಂಡಿತ ಕೊನೆ ತನಕ ನೋಡಿ ಅಂತ ಕೇಳ್ಕೊತೀನಿ. ಓಕೆ, ಆ್ಯಂಡ್ ತುಂಬ thank you ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ವಿಡಿಯೋಸನ್ನು ಶೇರ್ ಮಾಡಿ ಲೈಕ್ ಮಾಡ್ತೀರಾ, ಆ್ಯಂಡ್ ಯೂನಿವರ್ಸ್ಗೆ ನಮ್ಮ ಬ್ಯೂಟಿಫುಲ್ ಏಂಜಲ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತಾ ಇದ್ದೀರಾ. ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ಸದಾ ಈ ಒಂದು ಚಾನಲ್ ಮೇಲೆ ಸಪೋರ್ಟ್ ಹಾಗೆ ಇರಲಿ ಅಂತ ನಾನು ಆಶಿಸ್ತೀನಿ. ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಓಕೆ, ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಕಣ್ಣನ್ನು ಕ್ಲೋಸ್ ಮಾಡ್ಕೋತಾ ಮೈಂಡನ್ನು ಫಸ್ಟು ರಿಲ್ಯಾಕ್ಸ್ ಮಾಡಿ, ತದನಂತರ ಯಾವ ವ್ಯಕ್ತಿಗೋಸ್ಕರ ಈ ವಿಡಿಯೋ ನೋಡ್ತಿದ್ದೀರಾ ಆ ವ್ಯಕ್ತಿಯನ್ನು ಮೈಂಡಲ್ಲೇ ವಿಜುವಲೈಸ್ ಮಾಡಿ, ಅವರ ಒಂದು ಎನರ್ಜೀಸ್ ಯಾವ ಥರ ಇದೆ ನೋಡೋಣ. ಸೊ ಮತ್ತೆ ಆ ಪರ್ಸನಿನ ಭೇಟಿ ನಿಮ್ಮ ಲೈಫಲ್ಲಿ ಆಗುತ್ತಾ, ಮತ್ತೆ ಅವರು ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರಾ, ಬರೋ ಸಾಧ್ಯತೆ ಇದೆಯಾ? ಯೂನಿವರ್ಸ್, ಡಿವೈನ್ ಗೈಡೆನ್ಸ್ ಪ್ಲೀಸ್ ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ. ಡಿವೈನ್ ಪ್ಲೀಸ್ ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ, ಯಾವ ಒಂದು ಎನರ್ಜೀಸ್ ಇರುತ್ತೆ ತಿಳಿಸ್ಕೊಡಿ ದಯವಿಟ್ಟು. ಓಕೆ, ಫ್ಯೂಚರಲ್ಲಿ ಆ ಒಂದು ಭೇಟಿ ಅಂತಕ್ಕಂಥದ್ದು ಆಗುತ್ತಾ? ಓಕೆ, ಸೊ ಜಸ್ಟಿಸ್ ಕಾರ್ಡ್ ಬಂದಿದೆ. ಓಕೆ, ಮುಂದೇನಾಗತ್ತೆ? Right, and we have the High Priestess energy. Okay guys, so ಈ ಎನರ್ಜೀಸ್ ಬಂದಿದೆ. ಸೊ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸಿ, ಮೊದಲನೇದಾಗಿ ಹೇಳಬೇಕು ಅಂತಂದರೆ ಫ್ಯೂಚರಲ್ಲಿ ನಿಮ್ಮ ಪರ್ಸನ್ ಮತ್ತೆ ನಿಮ್ಮ ಜೊತೆ ಬಂದು ನೇರವಾಗಿ ಭೇಟಿ ಅಂತಕ್ಕಂಥದ್ದು ಮಾಡ್ತಾರಾ ಅಂತ ನೋಡೋದಾದರೆ ಎನರ್ಜೀಸ್ ತುಂಬಾ ವೈಬ್ರೆಂಟಾಗಿ ಬಂದಿದೆ ಇಲ್ಲಿ. ಸಿ, ಮೊದಲನೇದಾಗಿ ನೋಡಬೇಕು ಅಂತಂದರೆ ಟೆನ್ ಅಂತ ಬರ್ತಾರೆ. ಅಂದರೆ ಈ ಕಾರ್ಡ್ ಏನು ಹೇಳುತ್ತೆ ಅಂದರೆ ಒಂದು ಕಂಪ್ಲೀಷನನ್ನು ತೋರಿಸುತ್ತೆ. ಇಷ್ಟು ದಿವಸ ನೀವು ಎಷ್ಟೋ ವಿಚಾರಕ್ಕೆ ಹೋರಾಟ ಮಾಡ್ತಾ ಇರ್ಬೋದಾಗಿರ್ಬೋದು, ಅಥವಾ ಎಷ್ಟೋ ಜನ ಟೆನ್ಷನಲ್ಲಿದ್ರಿ ಮೇಡಮ್ ಇದು ವರ್ಕೌಟ್ ಆಗುತ್ತೋ ಇಲ್ವೋ, ನಾನು ಅವ್ರನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ, ಅವ್ರು ನೋಡಿದ್ರೆ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ, ಫ್ಯಾಮಿಲೀಸ್ ಒಪ್ಕೋತಾರೋ ಇಲ್ವೋ ಅದೊಂದು ಬೇರೆ ಟೆನ್ಷನ್ ಇದೆ ನಮಗೆ. ಪಾಪ ಎಷ್ಟೋ ಜನ ನೀವು ಕಾಲ್ ಮಾಡ್ತೀರಾ ನನಗೆ, ಸುಮಾರು ಜನದ ವಿಚಾರ ಇದೇ ಆಗಿರುತ್ತೆ, ಮೇಡಮ್ ಮನೇಲಿ ಒಪ್ಕೋತಾ ಇಲ್ಲ, ಅಥವಾ ಅವ್ರ ಮನೇಲಿ ಒಪ್ಕೋತಾ ಇಲ್ಲ, ಅಥವಾ ನಿಮ್ಮ ಮನೆಯಲ್ಲಿ ಪರ್ಮಿಷನ್ ಕೇಳಿದ್ರೆ ಇಲ್ಲ ಬೇಡ ಅಂತ ಹೇಳ್ತಾ ಇದ್ದಾರೆ, ನನ್ನ ಒಂದು ಮನಸ್ಸು ಸಹ ಯಾರು ಅರ್ಥ ಮಾಡ್ಕೋತಾ ಇಲ್ಲ ಅಂತ ಸುಮಾರು ಜನ ನೀವು ಹೇಳ್ತೀರಾ. ಸೊ ಖಂಡಿತ ನಿಮಗೆ ಮುಂದೆ ಫ್ಯೂಚರಲ್ಲಿ ಫ್ಯಾಮಿಲಿಯ ಒಂದು ಸಪೋರ್ಟ್ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ನೀವು ಇಷ್ಟು ದಿವಸ ಏನು ವೆಯ್ಟ್ ಮಾಡಿದ್ರಿ ಆ ಒಂದು ಫ್ಯಾಮಿಲಿ ಎಸ್ ಅಂತ ಹೇಳಿ, because ನಿಮ್ಗೆ ಏನಪ್ಪ ಅಂದರೆ ನ್ಯಾಯವಾಗಿ ಈ ಒಂದು ರಿಲೇಷನ್ಶಿಪ್ನ ಮುಂದಕ್ಕೆ ತೊಗೊಂಡು ಹೋಗಬೇಕು ಅನ್ನೋ ಒಂದು ಆಸೆ ಇದೆ. ಯಾವುದೇ ಕಾರಣಕ್ಕೂ ಅಡ್ಡದಾರಿ ಹಿಡಿಯೋದಾಗಲಿ ಓಡೋಗೋದಾಗಲಿ ಇದೆಲ್ಲ ನಿಮಗೂ ಸಹ ಇಷ್ಟ ಇಲ್ಲ, ರೈಟ್? ಆ್ಯಂಡ್ ನಿಮ್ಮ ಪರ್ಸನ್ ಸಹ ಇದನ್ನೇ ಹೇಳ್ತಾರೆ, ಆಗೋದಿದ್ರೆ ಹಿರಿಯರ ಒಪ್ಪಿಗೆ, ಮನೆಯವರ ಒಪ್ಪಿಗೆ ತಗೊಂಡೇ ಆಗೋಣ ಅನ್ನೋದು ಒಂದು ಮನಸ್ಸಲ್ಲಿದೆ. ಯಾಕಂದರೆ ನಿಮ್ಮ ಪರ್ಸನ್ ಹೇಳಬೇಕು ಅಂದರೆ ಫ್ಯಾಮಿಲಿ ಪರ್ಸನ್ ಅಂತ ಹೇಳ್ಬೋದು. ಯಾಕಂದರೆ ಫ್ಯಾಮಿಲಿಗೆ ಅವರು ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಸಿ ಒಂದು ವೇಳೆ ನಿಮಗೆ ಇಲ್ಲ ಬೇಡ ಅಂತ ಅವರು ಪ್ರೀತಿನ ಬೇಕಿದ್ರೆ ತ್ಯಾಗ ಮಾಡಿಬಿಡ್ತಾರೆ ವಿನಃ ಅವ್ರ ಫ್ಯಾಮಿಲಿನ ಮಾತ್ರ ಅವರು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಈ ವಿಚಾರ ನೆನಪಲ್ಲಿರಲಿ. ಸೊ ಹಾಗಾಗಿ ನೀವೇನಾದರೂ ವ್ಯಕ್ತಿಯನ್ನು ಬರ್ಸ್ಬೇಕಾದ್ರೆ ಅವರ ಫ್ಯಾಮಿಲಿಗೂ ಸಹ ನೀವು ಅಷ್ಟೇ ಸಪೋರ್ಟಿವ್ ಆಗಿರಬೇಕು. ಆ್ಯಂಡ್ ಒಂದು ವೇಳೆ ಫ್ಯಾಮಿಲಿ ಏನಾದರೂ ನಿಮಗೆ ಸಪೋರ್ಟ್ ಮಾಡಿಲ್ಲ ಅಂತಂದರೆ ಅಲ್ಲಿ ಸಹ ಪ್ರಾಬ್ಲಮ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಇದು ಹೆಂಗಪ್ಪ ಅಂತಂದರೆ ಒಂಥರ ಮ್ಯೂಚುವಲ್ ಆಗಿರ್ಬೇಕು. ಸೊ ಅವ್ರ ಫ್ಯಾಮಿಲಿ ಸಹ ಎಸ್ ಅನ್ಬೇಕು, ನಿಮ್ಮ ಫ್ಯಾಮಿಲಿ ಸಹ ಎಸ್ ಅನ್ಬೇಕು. ಆವಾಗ ಮಾತ್ರ ನಿಮ್ಮ ಒಂದು ಈ ಸಂಬಂಧ ಅಂತಕ್ಕಂಥದ್ದು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ಲಿಕ್ಕೆ ಸಾಧ್ಯ. ಆ್ಯಂಡ್ ಫ್ಯೂಚರಲ್ಲಿ ಹೇಳಬೇಕು ಅಂದರೆ ಎಸ್, ನೇರ ಭೇಟಿ ಅಂತಕ್ಕಂಥದ್ದು ಆಗ್ತಾ ಇದೆ. ಮಾತುಕತೆ ಅಂತಕ್ಕಂಥದ್ದನ್ನ ಇಲ್ಲಿ ನೀವು ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ ಜೊತೆ. ಯಾವ ಕಾರಣಕ್ಕೆ? ಒಂದು ಬ್ಯಾಲೆನ್ಸನ್ನು ತಗೊಂಡು ಬರಲಿಕ್ಕೆ. ಸಿ ಇಷ್ಟು ದಿವಸ ಏನೋ ಒಂದು ಗೊಂದಲದಿಂದ ಇತ್ತು, ಅಥವಾ ಸರಿಯಾಗಿ ನೀವು ನಿರ್ಧಾರಗಳು ಅಥವಾ ನಿಮ್ಮ ಪರ್ಸನ್ ಸರಿಯಾದ ನಿರ್ಧಾರಗಳನ್ನು ತಗೋತಾ ಇರಲಿಲ್ಲ. ಬಟ್ ಇವಾಗ ಅವರ ನೇರ ಭೇಟಿ ಅಂತಕ್ಕಂಥದ್ದು ಆಗ್ತಾ ಇದೆ ನಿಮ್ಮೊಂದಿಗೆ. ಆ್ಯಂಡ್ ಒಂದು ರೀತಿ ಹೇಳಬೇಕಂದ್ರೆ ಒಂದು ಒಪ್ಪಂದಕ್ಕೆ ಬರುವಂತಹ ಒಂದು ಸಾಧ್ಯತೆ ಜಾಸ್ತಿ ಇದೆ. ಸೊ ನೀವೇನಾದರೂ ನಿಮ್ಮ ಪರ್ಸನ್ನ ನೆಕ್ಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ರೆ ಒಂದು ಮಹತ್ವವಾದ ಒಂದು ವಿಚಾರ ಡಿಸ್ಕಷನ್ ಅಂತಕ್ಕಂಥದ್ದು ನಿಮ್ಮ ನಡುವೆ ಆಗ್ತಾ ಇದೆ ಅಂತ ಹೇಳಬಹುದು. ಓಕೆ, ಸಿ ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ಪರ್ಸನ್ ತುಂಬಾ ಒಂಥರ ಚೈಲ್ಡಿಶ್ ಆಗಿ ಆಡ್ತಾರೆ, ಅಥವಾ ಒಂಥರ ಈ ಮೆಚುರಿಟಿನೇ ಇರೋದಿಲ್ಲ, ಆ ಥರ ಬಿಹೇವ್ ಮಾಡೋದಕ್ಕೆ ಸಹ ಶುರು ಮಾಡ್ತಾರೆ. ಆವಾಗ ನೀವು ಅವ್ರನ್ನ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಯಾಕಂದರೆ ಸಿ ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ಪರ್ಸನ್ಗೆ ಒಂಥರ ಇಲ್ಲ ನನಗೆ ಇದಾಗಲ್ಲ, ನನಗೆ ಅದು ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕಾಗಲ್ಲ ಅಂತೆಲ್ಲ ತುಂಬ ಇಮ್ಮೆಚ್ಯೂರಾಗಿ ಆಡ್ತಿರ್ತಾರೆ. ಒಂದು ಮಗು ಹೇಗೆ ಆಡತ್ತಲ್ಲ, ಅಯ್ಯೋ ನನಗಾಗಲ್ಲ, ತುಂಬ ಕಷ್ಟ ಇದೆ ಇದು, ಹಾಗೆ ಹೀಗೆ ಅಂತ. ಸೊ ಆ ಥರ ಒಂದು ವಿಚಾರ ಅಂತಕ್ಕಂಥದ್ದು ಇಲ್ಲಿ ತುಂಬ ಅವರು ನೆಗೆಟಿವ್ ಆಗಿ ಯೋಚನೆ ಮಾಡಿಬಿಡ್ತಾರೆ ಕೆಲವೊಮ್ಮೆ. ಆವಾಗ ಯಾರಾದರೂ ಒಂದು ನೀವು ಅಥವಾ ಇನ್ಯಾರಾದರೂ ಅವ್ರಿಗೆ ಒಂದು ರೀತಿ ಧೈರ್ಯವನ್ನು ತುಂಬಬೇಕಾಗತ್ತೆ. ಸಿ ಇವ್ರಿಗೆ ಹಣಕಾಸಿನ ಒಂದು ಸಮಸ್ಯೆ ಅಂತಕ್ಕಂಥದ್ದು ತಕ್ಕ ಮಟ್ಟಿಗೆ ಇದೆ. ಓಕೆ, ಸೊ ಆ್ಯಂಡ್ ಅವ್ರಿಗೇನಪ್ಪ ಅನ್ಸುತ್ತೆ ಅಂದರೆ, ಇಲ್ಲ ಇಷ್ಟೊಂದೆಲ್ಲ ನನಗೆ ರೆಸ್ಪಾನ್ಸಿಬಿಲಿಟಿ ತೊಗೊಳೋದಕ್ಕೆ ಆಗೋದಿಲ್ಲ, ಬಹುಶಃ ನನಗೆ ಕಷ್ಟ ಆಗ್ಬೋದು ಅನ್ನೋ ಒಂದು ಮೈಂಡಲ್ಲಿ ಕೂತಿದೆ ಅವ್ರಿಗೆ. ಓಕೆ, ಸೊ ಅದಕ್ಕೇನೆ ಅವರು ಮುಂದೆ ಆ್ಯಕ್ಷನ್ ತಗೊಳ್ಳೋದಕ್ಕೆ ನಿಮ್ಮ ಪರವಾಗಿ ಹಿಂದು ಮುಂದೆ ನೋಡ್ತಾ ಇದ್ದಾರೆ. ಓಕೆ, ಆದರೆ ಎಸ್, ನ್ಯಾಯ ಅಂತಕ್ಕಂಥದ್ದು, ನ್ಯಾಯ ದೇವತೆ ಅಂತಕ್ಕಂಥದ್ದು ನಿಮ್ಮ ಪರವಾಗಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಏನೇ ಆಗಲಿ ಏನೇ ಬಿಡಲಿ, ಕೊನೆಗೆ ಒಂದು ನ್ಯಾಯ ಅಂತೂ ನಿಮಗೆ ಸಿಕ್ಕೇ ಸಿಗುತ್ತೆ, ಒಂದು ಜಸ್ಟಿಸ್ ಅಂತಕ್ಕಂಥದ್ದು. ಯಾಕಂದರೆ ಸಿ ಇವ್ರು ಏನೇ ಒಂದು ಕರ್ಮ ಮಾಡಿರ್ಬೋದು, ಏನೇ ಒಂದು ಮಾಡಿರ್ಬೋದು, ಆದರೆ ಕರ್ಮ ಅಂತಕ್ಕಂಥದ್ದು ಅದರ ಫಲವನ್ನು ಸಹ ನಾವೇ ತಗೋಬೇಕಾಗತ್ತೆ. ಯಾರು ಕರ್ಮ ಮಾಡ್ತಾರೆ ಆ ಫಲವನ್ನು ಸಹ ಅವರೇ ತಗೋಬೇಕಾಗತ್ತೆ. ಆ ಒಂದು ಕಾರಣದಿಂದ ನಿಮಗೆ ಯಾವ ವಿಚಾರದಲ್ಲಿ ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ದೇವತೆ ತಕ್ಕ ನ್ಯಾಯವನ್ನ ಒದಗಿಸ್ಕೊಡ್ತಾರೆ ಫ್ಯೂಚರಲ್ಲಿ ಈ ಒಂದು ಸಂಬಂಧದಲ್ಲಿ. ಆ್ಯಂಡ್ ನಿಮ್ಮ ಪರ್ಸನ್ ನಾನು ಹೇಳ್ದಂಗೆ ಸ್ವಲ್ಪ ಹಿಂದು ಮುಂದೆ ನೋಡ್ತಾ ಇದ್ದಾರೆ ಕಮಿಟ್ಮೆಂಟ್ ಕೊಡಲಿಕ್ಕೆ. ಯಾಕಂತಂದರೆ ಸಿ ಅವ್ರಿಗೇನಪ್ಪ ಅಂತಂದರೆ ಒಂದು ಎತ್ತರದ ಸ್ಥಾಯಿಗೆ ನಾನು ರೀಚ್ ಆಗಬೇಕು, ಯಾಕೋ ಡಿಲೇ ಆಗ್ತಾ ಇದೆ ನನ್ನ ಲೈಫಲ್ಲಿ, ನಾನು ಬೇಗ ಬೇಗ ನನ್ನ ಕೆಲಸಗಳನ್ನು. ಸಿ ಈ ವ್ಯಕ್ತಿ ಹೇಗಪ್ಪ ಅಂತಂದರೆ ತುಂಬ ಪ್ಯಾಷನೇಟ್ ಆಗಿದ್ದಾರೆ. ಅಂದರೆ ಇವ್ರಿಗೆ ಸಕ್ಸಸ್ಫುಲ್ಲಾಗಿ ತಮ್ಮ ಜೀವನವನ್ನು ನೋಡಬೇಕು ಅನ್ನೋ ಆಸೆ ತುಂಬ ಇದೆ. ಓಕೆ, ಸೊ ಹಾಗಾಗಿ ಆ ಸಕ್ಸಸ್ ಚೇಸ್ ಮಾಡ್ತಾ ಮಾಡ್ತಾ ನಿಮ್ಮ ಪ್ರೀತಿಯನ್ನೇ ಅವರು ಮರ್ತು ಬಿಟ್ಟಿದ್ದಾರೆ ಅಂತ ಹೇಳ್ಬಹುದು. ಆ್ಯಂಡ್ ಇವ್ರಿಗೇನಪ್ಪ ಅಂತಂದರೆ ನನ್ನ ಲೈಫ್ ಸ್ಟೈಲ್ನ ನಾನು ಚೆನ್ನಾಗಿ ಕಟ್ಕೋಬೇಕು, ನನಗೆಲ್ಲವನ್ನೂ ಬೇಕು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ನಿಮಗೆ ಬೇಕಾದಾಗ ಈ ವ್ಯಕ್ತಿ ಇರೋದಿಲ್ಲ. ಓಕೆ, ಸೊ ನೀವೇನೋ ಒಂದು ಅರ್ಜೆಂಟ್ ವಿಷಯ ಹೇಳಬೇಕಾಗುತ್ತೆ, ಏನೋ ಒಂದು ನಿಮಗೆ ಕಷ್ಟ ಇರುತ್ತೆ, ಆಗ ಈ ವ್ಯಕ್ತಿ ಕೈಗೆ ಸಿಗೋದಿಲ್ಲ. ಸೊ ಆ ಥರ ಅಂದರೆ ಸ್ವಲ್ಪ ಇಗ್ನೋರೆನ್ಸ್ ಅಂತಕ್ಕಂಥದ್ದು ಸಹ ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳಬಹುದು. ಓಕೆ, ಬಟ್ ಎಸ್, ನಿಮ್ಮ ವ್ಯಕ್ತಿ ಏನಪ್ಪಾ ಅಂದರೆ ಎಲ್ಲವನ್ನು ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಎರಡೂ ನನಗೆ ಜುಪಿಟರ್ ಕಾರ್ಡ್, ಗುರುವಿನ ಕಾರ್ಡೇ ಬಂದಿದೆ. ಸೊ ಆ ಥರ ನೋಡೋದಾದರೆ ಇವರು ತಮ್ಮ ಲೈಫಲ್ಲಿ ನಾನು ಹೇಳ್ದಂಗೆ ತುಂಬ ಎತ್ತರದ ಸ್ಥಾಯಿಗೆ ಹೋಗಬೇಕು ಅಂತ ತುಂಬಾ ಆಸೆಯನ್ನು ಇಟ್ಕೊಂಡಿದ್ದಾರೆ ಈ ಒಂದು ವ್ಯಕ್ತಿ. ಸೊ ಹಾಗಾಗಿ ಅದ್ರ ಮೇಲೆ ಮಾತ್ರ ಇವರ ಫೋಕಸ್ ಇದೆ. ಸಿ ಹೇಳಬೇಕಂದ್ರೆ ಇವರಿಗೆ ಸಿಚುವೇಶನ್ಸ್ ಲೈಫಲ್ಲಿ ಚೆನ್ನಾಗೇ ಇದೆ, ಯಾವುದೇ ರೀತಿಯ ಒಂದು ತುಂಬ ಪ್ರೆಷರೈಸ್ ಆಗುವಂಥ ಸಿಚುವೇಶನ್ ಏನೂ ಇಲ್ಲ. ಆದ್ರೂ ಈ ವ್ಯಕ್ತಿ ತುಂಬಾ ಟೆನ್ಷನ್ ಆಗಿದ್ದಾರೆ, ಇಲ್ಲ ಏನಾದರೂ ಆಗ್ಬಿಡುತ್ತೇನೋ ಅನ್ನೋ ಆ ಗಾಬರಿನಲ್ಲಿ ತುಂಬ ಇದ್ದಾರೆ ಈ ಒಂದು ವ್ಯಕ್ತಿ. ಆ ಒಂದು ಮೈಂಡ್ಸೆಟ್ನ ಇವರು ತುಂಬ ಬೇಗ ಚೇಂಜ್ ಮಾಡ್ಕೋಬೇಕಾಗತ್ತೆ.
ಆ್ಯಂಡ್ ಹೇಳಬೇಕು ಅಂದರೆ ಪ್ಯೂರ್ ಹಾರ್ಟ್ ಇದ್ದಾರೆ ನಿಮ್ಮ ಪರ್ಸನ್. ಏನೇ ಇದ್ರೂ ಮನಸ್ಸಾರನೇ ಅವ್ರಿಗೆ ಮನಸ್ಸಿದ್ರೇ ಅವ್ರು ಮಾಡೋದು ಇಲ್ಲಿ ಕೆಲಸಗಳನ್ನ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅವರು ಎಂಥದೇ ವಿಚಾರ, ಪ್ರೀತಿ ಕೆಲಸ ಇರ್ಬೋದು, ಮನಸ್ಸಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅವರು ಅದಕ್ಕೆ ಕೈ ಹಾಕಲ್ಲ. ಸೊ ಆ ಥರ ಒಂದು ತುಂಬಾ ಮನಸ್ಸಾರೆ ಇಷ್ಟಪಟ್ಟು ಮಾಡೋದಿದ್ರೆ ಮಾತ್ರ ಈ ವ್ಯಕ್ತಿ ಮಾಡ್ತಾರೆ, ಬಿಟ್ಟರೆ ಖಂಡಿತವಾಗ್ಲೂ ಆ ತಂಟೆಗೇನೆ ಹೋಗುವಂಥ ವ್ಯಕ್ತಿ ಇವರು ಅಲ್ಲ. ನೆಕ್ಸ್ಟ್ ನೋಡೋದಾದರೆ ಸಿ ಹೈ ಪ್ರಿಸ್ಟಸ್ ಎನರ್ಜಿ ಬಂದಿರೋದ್ರಿಂದ ಸಿ ಮನಸ್ಸಿನಲ್ಲಿ ಸಾವಿರಾರು ವಿಚಾರಗಳು ನಡೀತಾ ಇರ್ಬೋದು ಇವ್ರಿಗೆ, ಆದರೆ ಮುಖದಲ್ಲಿ ಒಂದು ಚೂರು ಏನೂ ಕಾಣಿಸೋದಿಲ್ಲ. ಅಂದರೆ ತುಂಬ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೋತಾರೆ. ಏನಾದರೂ ಹೇಳ್ಕೋಬೇಕು ಅಂತ ಇದ್ರೂ ಅದನ್ನು ಅವ್ರು ಕಂಟ್ರೋಲ್ ಮಾಡ್ಕೋತಾರೆ. ಆದರೆ ಇದು ಒಳ್ಳೇದಲ್ಲ. ಯಾಕಂತಂದರೆ ತುಂಬ ಕಂಟ್ರೋಲ್ ಮಾಡಿ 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 ಮೈಂಡಿಗೆ ತುಂಬಾ ಒಂಥರ ಪ್ರೆಷರ್ ಅಂತಕ್ಕಂಥದ್ದು ಬೀಳುತ್ತೆ. ಓಕೆ, ಸೊ ಎಲ್ಲವನ್ನು ಹಗುರವಾಗಿ ಹೇಳ್ಕೋಬೇಕು ಇವರು ಫಸ್ಟು. ಸೊ ನೋಡೋಣ ನಮ್ಮ angel guidance. Okay, no need to worry, ಚಿಂತೆ ಮಾಡಬೇಡಿ, ನಾನಿದ್ದೀನಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಅದ್ಭುತವಾದ ಎನರ್ಜೀಸ್. ಓಕೆ, ಇಂಪ್ರೂವಿಂಗ್ ಹೆಲ್ತ್ ಅಂತ ಹೇಳ್ತಾ ಇದ್ದಾರೆ. ಸೊ ಸ್ಟ್ರೆಸ್, ಸ್ಟ್ರೈನು ಅಥವಾ ಏನಾದರೂ ಇದ್ದಿದ್ರೆ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಅದು ಇಂಪ್ರೂವ್ ಆಗುತ್ತೆ ಅಂತ ಹೇಳ್. ಬಹುಶಃ ನಿಮ್ಮ ಪರ್ಸನ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋ ಥರ ಇದೆ, ಅದಕ್ಕೂ ಸಹ ಏಂಜಲ್ಸ್ ಹೇಳ್ತಾ ಇದ್ದಾರೆ ಇಲ್ಲ ಇಂಪ್ರೂವ್ ಆಗುತ್ತೆ ಅಂತ. ಪರ್ಫೆಕ್ಟ್ ಟೈಮಿಂಗ್ ಬರುತ್ತೆ, ವೆಯ್ಟ್ ಮಾಡಿ ಅಂತ ಸಹ ಏಂಜಲ್ಸ್ ಹೇಳ್ತಿದ್ದಾರೆ. ಸಿ ಮೊದಲನೇದಾಗಿ ಚಿಂತೆ ಮಾಡೋ ಅಗತ್ಯ ಇಲ್ಲ, ಒಂದು ಟೈಮಿಂಗ್ ಅಂತ ಬರುತ್ತೆ, ಆ ಟೈಮಿಂಗ್ ಬಂದಾಗ ಎಲ್ಲಾನು ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಆರೋಗ್ಯದ ವಿಚಾರದಲ್ಲಿ ಸಹ ಇಂಪ್ರೂವ್ಮೆಂಟ್ ಆಗುತ್ತೆ, ಚಿಂತೆ ಮಾಡಬೇಡಿ ಅಂತ ಎಷ್ಟು ಬ್ಯೂಟಿಫುಲ್ ಆಗಿ ನಮ್ಮ ಏಂಜಲ್ಸ್ ಹೇಳ್ತಾ ಇದ್ದಾರೆ. Thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಆಲ್ ರೈಟ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಏನಾದ್ರು ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ, ಖಂಡಿತ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ thank you so much. ಯಾರೆಲ್ಲ ವಿಡಿಯೋವನ್ನು ಇಲ್ಲಿ ತನಕ ತಾಳ್ಮೆಯಿಂದ ವೀಕ್ಷಣೆ ಮಾಡಿದ್ದೀರಾ, ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.